ದೆಹಲಿಯಲ್ಲಿ ಸಂಸದರೊಬ್ಬರ ಮನೆ ಮೇಲೆ ಯಾರಾದರೂ ದಾಳಿ ನಡೆಸೋಕೆ ಸಾಧ್ಯನಾ? ಆದರೆ ಈ ಸಂಸದನ ಮನೆ ಮೇಲೆ ಆಗಾಗ ದಾಳಿ ನಡೀತಾನೆ ಇರುತ್ತೆ. ಎಐಎಂಐಎಂ ಪಕ್ಷದ ನಾಯಕ ಹಾಗೂ ಸಂಸದ Asaduddin Owaisi ಅವರು ಗುರುವಾರ ತಮ್ಮ ದೆಹಲಿ ನಿವಾಸವನ್ನ ಅಪರಿಚಿತ ಕಿಡಿಗೇಡಿಗಳು ಕಪ್ಪು ಶಾಯಿಯಿಂದ ವಿರೂಪಗೊಳಿಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಮೊನ್ನೆ ಸಂಸತ್ತಿನಲ್ಲಿ ಸಂಸದರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಜೈ ಫೆಲೆಸ್ತೀನ್ ಅಂತ ಹೇಳಿದ್ದಕ್ಕೆ ಬಿಜೆಪಿ ಬೆಂಬಲಿಗರು ಹಾಗೂ ಇತರ ಬಲಪಂಥೀಯರಿಂದ ತೀವ್ರ ವಿರೋಧ ವ್ಯಕ್ತವಾದ ಬೆನ್ನಿಗೆ ಈ ಘಟನೆ ನಡೆದಿದೆ. ಕೆಲವು ಅಪರಿಚಿತ ಕಿಡಿಗೇಡಿಗಳು ಇಂದು ನನ್ನ ಮನೆಗೆ ಕಪ್ಪು ಮಸಿ ಬಳಿದು ವಿರೂಪಗೊಳಿಸಿದ್ದಾರೆ. ನನ್ನ ದೆಹಲಿ ನಿವಾಸವನ್ನ ಎಷ್ಟು ಸಲ ಗುರಿಪಡಿಸಲಾಗಿದೆ ಅನ್ನೋ ಲೆಕ್ಕಾಚಾರವನ್ನ ನಾನೀಗ ಕಳೆದುಕೊಂಡಿದ್ದೀನಿ. ಅವರ ಮೂಗಿನ ಅಡಿಯಲ್ಲೇ ಇದು ಹೇಗೆ ನಡೀತಿದೆ ಅಂತ ನಾನು ದೆಹಲಿ ಪೊಲೀಸ್ ಅಧಿಕಾರಿಗಳನ್ನ ಕೇಳಿದಾಗ ಅವರು ತಮ್ಮ ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ರು ಅಂತ ಓವೈಸಿ ಅವರು ಟ್ವೀಟ್ನಲ್ಲಿ ಹೇಳಿದ್ದಾರೆ. ಗೃಹ ಮಂತ್ರಿ ಅಮಿತ್ ಶಾ, ಇದು ನಿಮ್ಮ ಅಧೀನದಲ್ಲಿ ನಡೀತಾ ಇದೆ. ಓಂ ಬಿರ್ಲಾ, ದಯವಿಟ್ಟು ಸಂಸದರ ಸುರಕ್ಷತೆಯನ್ನ ಖಾತರಿಪಡಿಸಲಾಗಿದೆಯಾ ಅಥವಾ ಇಲ್ವಾ ಅಂತ ನಮಗೆ ತಿಳಿಸಿ ಅಂತಾನು ಟ್ವೀಟ್ನಲ್ಲಿ ಹೇಳಿದ್ದಾರೆ. ಈ ಸಾವರ್ಕರ್ ಮಾದರಿಯ ಹೇಡಿತನ ನನ್ನನ್ನ ಬೆದರಿಸೋದಿಲ್ಲ ಅಂತಾನೂ ಉವೈಸಿ ಅವರು ಹೇಳ್ಕೊಂಡಿದ್ದಾರೆ. ನನ್ನ ನಿವಾಸವನ್ನ ಗುರಿಯಾಗಿಸಿಕೊಳ್ಳುವ ಎರಡು ಕಾಸಿನ ಗೂಂಡಾಗಳೇ, ಇದು ನನ್ನನ್ನ ಬೆದರಿಸೋದಿಲ್ಲ. ಈ ಸಾವರ್ಕರ್ ಮಾದರಿಯ ಹೇಡಿತನವನ್ನ ನಿಲ್ಲಿಸಿ ಮತ್ತು ನನ್ನನ್ನ ಎದುರಿಸುವಷ್ಟು ಪ್ರೌಢ ಪುರುಷರಾಗಿರಿ. ಸ್ವಲ್ಪ ಶಾಹಿ ಎಸೆದು ಅಥವಾ ಕೆಲವು ಕಲ್ಲುಗಳನ್ನ ಎಸೆದು ಓಡ್ ಹೋಗಬೇಡಿ ಅಂತ ಉವೈಸಿ ಅವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಕಿಡಿಗೇಡಿಗಳನ್ನ ಉದ್ದೇಶಿಸಿ ಬರೆದುಕೊಂಡಿದ್ದಾರೆ. ಕೆಲವು ಪೋಸ್ಟರ್ಗಳನ್ನು ಕೂಡ ಓವೈಸಿ ಮನೆ ಗೋಡೆ ಮೇಲೆ ಅಂಟಿಸಲಾಗಿತ್ತು. ಭಾರತ್ ಮಾತಾ ಕಿ ಜೈ, I stand with Israel, ಓವೈಸಿಯನ್ನ ಅಮಾನತು ಮಾಡಬೇಕು ಅನ್ನೋ ಸಾಲುಗಳು ಈ ಪೋಸ್ಟರ್ಗಳಲ್ಲಿತ್ತು. ಓವೈಸಿಯವರ ಮನೆಯ ಹೊರಗೆ ಅವರ ನಾಮಫಲಕದಲ್ಲಿ ಕನಿಷ್ಠ 5 ಜನರ ಗುಂಪೊಂದು ಇಸ್ರೇಲ್ ಪರ ಪೋಸ್ಟರ್ಗಳನ್ನು ಅಂಟಿಸುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಕಾಣಿಸಿಕೊಂಡಿದೆ. ಅವರ ಮನೆಯನ್ನ ಧ್ವಂಸಗೊಳಿಸಿದ ನಂತರ ಗುಂಪೊಂದು ಸಂಸದರ ಮನೆಯ ಹೊರಗೆ ಭಾರತ್ ಮಾತಾ ಕಿ ಜೈ ಮತ್ತು ಜೈ ಶ್ರೀರಾಮ್ ಘೋಷಣೆಗಳನ್ನು ಹಾಕಿದೆ. ಇನ್ನೊಂದು ವಿಡಿಯೋದಲ್ಲಿ ದುಷ್ಕರ್ಮಿಯೊಬ್ಬ ಇಸ್ರೇಲ್ ಪರ ಪೋಸ್ಟರ್ ಅಂಟಿಸಿದ ನಂತರ ಭಾರತ್ ಮಾತಾ ಕಿ ಜೈ ಅಂತ ಹೇಳದ ಸಂಸದರ, ಶಾಸಕರ ವಿರುದ್ಧ ಕಠಿಣ ಕ್ರಮಕ್ಕೆ ಕರೆ ನೀಡಿದ್ದಾರೆ. ನಾವಿದನ್ನ ಮಾಡಿದ್ದೀವಿ ಮತ್ತು ದೇಶದ 140 ಕೋಟಿ ಜನ ಇದೇ ರೀತಿ ಮಾಡಬೇಕು. ಓವೈಸಿ ಸೇರಿದಂತೆ ಭಾರತ್ ಮಾತಾ ಕಿ ಜೈ ಅಂತ ಹೇಳದ ಸಂಸದರ ಮತ್ತು ಶಾಸಕರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಅಂತ ವ್ಯಕ್ತಿಯೊಬ್ಬ ಹೇಳೋದನ್ನ ವಿಡಿಯೋದಲ್ಲಿ ಕಾಣಬಹುದು. ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ದೆಹಲಿಯ ಅಶೋಕ ರಸ್ತೆಯ ಹೈ ಸೆಕ್ಯೂರಿಟಿ ಪ್ರದೇಶದಲ್ಲಿ ಓವೈಸಿಯವರ ನಿವಾಸದ ಬಾಗಿಲಿನ 2 ಗಾಜಿನ ಫಲಕಗಳು ಒಡೆದಿರೋದು ಕಂಡುಬಂದಿತ್ತು. ಅದಕ್ಕೂ ಮೊದಲು ಫೆಬ್ರವರಿ ತಿಂಗಳಲ್ಲಿ ಕಿಡಿಗೇಡಿಗಳು ಓವೈಸಿಯವರ ನಿವಾಸದ ಪ್ರವೇಶ ದ್ವಾರದಲ್ಲಿ ಕಲ್ಲೆಸೆದು ನಾಮಫಲಕಕ್ಕೆ ಹಾನಿ ಮಾಡಿದ್ರು. 2014ರ ನಂತರ ತಮ್ಮ ನಿವಾಸದ ಮೇಲೆ ನಡೆದ 4ನೇ ದಾಳಿ ಇದಾಗಿದೆ ಅಂತ ಓವೈಸಿ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. 2022ರಲ್ಲಿ ಮೀರಟ್ನಿಂದ ದೆಹಲಿಗೆ ತೆರಳುತ್ತಾ ಇದ್ದ ಸಂಸದರ ಬೆಂಗಾವಲು ವಾಹನದ ಮೇಲೆ ಉತ್ತರ ಪ್ರದೇಶದಲ್ಲಿ ದಾಳಿ ನಡೆದಿತ್ತು. ಸ್ವಲ್ಪದರಲ್ಲೇ ಪಾರಾದ ಓವೈಸಿ ತಮ್ಮ ವಾಹನದ ಮೇಲೆ 4 ಸುತ್ತು ಗುಂಡು ಹಾರಿಸಲಾಗಿತ್ತು ಅಂತ ಹೇಳಿದ್ರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 25 ವರ್ಷದ ಸಚಿನ್ ಮತ್ತು 28 ವರ್ಷದ ಶುಭಂ ಅನ್ನೋ ಇಬ್ಬರು ಆರೋಪಿಗಳನ್ನ ಆಗ ಬಂಧಿಸಲಾಗಿತ್ತು. ದೇಶದ ರಾಜಧಾನಿಯಲ್ಲಿ ಅತ್ಯಂತ ಸುರಕ್ಷಿತವಾಗಬೇಕಿದ್ದ ಪ್ರದೇಶದಲ್ಲಿ ಚುನಾಯಿತ ಸಂಸದರ ಮನೆಗೆ ಈ ರೀತಿ ದಾಳಿ ನಡೆಯೋದು ಗಂಭೀರ ವಿಚಾರ. ಮೋದಿ ಸರ್ಕಾರ ಅಧಿಕೃತವಾಗಿ ಫೆಲೆಸ್ತೀನ್ ಪರ ಅಂತ ಹೇಳ್ಕೊಳ್ತಾನೆ ಆ ಕಡೆ ಇಸ್ರೇಲ್ಗೆ ರಾಕೆಟ್ಗಳನ್ನ, ಶಸ್ತ್ರಾಸ್ತ್ರಗಳನ್ನ ರಫ್ತು ಮಾಡ್ತಿರುವ ಸುದ್ದಿ ಬಂದಿದೆ. ಬಿಜೆಪಿ ಸಂಘ ಪರಿವಾರಕ್ಕಂತೂ ಇಸ್ರೇಲ್ ಅಂದ್ರೆ ಪಂಚಪ್ರಾಣ. ಹಾಗಾಗಿ ಮೋದಿ ಸರ್ಕಾರದ ಅಧಿಕೃತ ನೀತಿ ಪ್ರಕಾರವೇ ಫೆಲೆಸ್ತೀನ್ ಪರ ಘೋಷಣೆ ಕೂಗಿದ ಸಂಸದನ ಮೇಲೇನೆ ಸಂಘ ಪರಿವಾರದ ಬೆಂಬಲಿಗರು ದಾಳಿ ನಡೆಸ್ತಾರೆ. ಇದಕ್ಕಿಂತ ದ್ವಂದ್ವ ಸೋಗಲಾಡಿತನ ಬೇರೇನಿದೆ? ನೀವು ಯಾವುದೇ ಖರ್ಚಿಲ್ಲದೆ ನಮ್ಮನ್ನ ಬೆಂಬಲಿಸಬಹುದು. ಅದಕ್ಕಾಗಿ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕು. ಜೊತೆಗೆ ನಮ್ಮ ಚಾನೆಲ್ನಲ್ಲಿ ನೀವು ನೋಡುವ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಅಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಆಮೇಲೆ ಆ ಕಾರ್ಯಕ್ರಮದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೂ ಕಳಿಸ್ಕೊಡಿ. ಹೀಗೆ ಮಾಡಿದ್ರೆ ಯೂಟ್ಯೂಬ್ ಕೂಡ Vartha Bharati ಕಾರ್ಯಕ್ರಮಗಳನ್ನ ಮತ್ತಷ್ಟು ಹೆಚ್ಚು ಜನರಿಗೆ ತೋರಿಸುತ್ತೆ. ನೀವೀಗಾಗಲೇ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮ ಮಿತ್ರರು ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ ಮಾಡಿಸಿ. ಇದನ್ನೆಲ್ಲ ನೀವು ಕೇವಲ ಕೆಲವೇ ಸೆಕೆಂಡ್ಗಳಲ್ಲಿ ಬಹಳ ಸುಲಭವಾಗಿ ಖರ್ಚಿಲ್ಲದೆ ಮಾಡಿ Vartha Bharatiಯನ್ನ ಬೆಂಬಲಿಸಿ ಪ್ರೋತ್ಸಾಹ ಮಾಡಬಹುದು.